ಹಬ್ಬಕ್ಕೆ ಒಬ್ಬಟ್ಟನ್ನ ಸಾಫ್ಟಾಗಿ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂದ್ಕೊಳ್ತಿದ್ದೀರಾ? ಹಾಗಾದರೆ ಈ ವಿಡಿಯೋಲಿ ನಾನು ತಿಳಿಸ್ತೀನಿ ಹೇಗೆ ಸಾಫ್ಟಾಗಿ ತುಂಬ ಮೃದುವಾಗಿ ಪರ್ಫೆಕ್ಟಾಗಿ ಮಾಡೋದು ಅಂತ. ಎಲ್ಲರಿಗೂ ಸವಿತಾಸ್ ಹೋಮ್ ಕಿಚನ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ತಪ್ಪದೇ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಕೆಲವೊಂದು ಟಿಪ್ಸ್ಗಳ ಜೊತೆ ನಾನು ಪರ್ಫೆಕ್ಟಾಗಿ ಒಬ್ಬಟ್ಟನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಬೇಕಾಗಿರುವ ಪದಾರ್ಥಗಳು ಮೈದಾ, ತೊಗರಿಬೇಳೆ, ಬೆಲ್ಲ, ಎಣ್ಣೆ, ತೆಂಗಿನಕಾಯಿ ತುರಿ. ಈಗ ಮೈದಾ ಹಿಟ್ಟನ್ನ ಒಂದು ದೊಡ್ಡ ಪಾತ್ರೆಯಲ್ಲಿ ಈ ಕಪ್ಪಲ್ಲೇ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ನಂತರ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣನ ಸೇರಿಸ್ಕೊಳ್ಳೋಣ. ಒಂದು ಸಲ ಚೆನ್ನಾಗಿ ನೀರು ಹಾಕ್ದೇ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ನೀರನ್ನ ಹಾಕೋಕ್ಕೆ ಹೋಗಬೇಡಿ, ಯಾಕೆ ಅಂದರೆ ಹಿಟ್ಟೆಲ್ಲ ಗಂಟು ಕಟ್ಬಿಡುತ್ತೆ. ನೋಡಿ, ಒಂಚೂರು ಚೂರೇ ನೀರನ್ನ ಹಾಕ್ಕೊಂಡು ನಾನು ತೋರಿಸ್ತಿದ್ದೀನಿ ಎಲ್ಲ, ಈ ರೀತಿ ಹದವಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೀರನ್ನೆಲ್ಲ ಹಾಕಿ ಈ ರೀತಿ ಚಪಾತಿ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡಿಕೊಂಡ ನಂತರ ನಾವು ಎಣ್ಣೆನ ಸೇರಿಸ್ಕೋಬೇಕಾಗುತ್ತೆ. ಈಗ ಎಣ್ಣೆನ ಒಂದೊಂದು ಸ್ಪೂನೇ ಹಾಕ್ಕೊಂಡು ಹಿಟ್ಟನ್ನು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ನಾದಬೇಕು. ಈ ರೀತಿ ಚೆನ್ನಾಗಿ ನಾದೋದ್ರಿಂದ ಹಿಟ್ಟೆಲ್ಲ ಸಾಫ್ಟ್ ಆಗುತ್ತಲ್ಲ. ಒಬ್ಬಟ್ಟನ್ನ ನಾವು ಎಷ್ಟೇ ತೆಳ್ಳಗೆ ತಟ್ಟಿದ್ರು ಹೆಂಚಿನ ಮೇಲೆ ಹಾಕಿದಾಗ obbattu ಕಿತ್ತೋಗೋದಿಲ್ಲ. ಆರಾಮಾಗಿ ನೀವು ತುಂಬಾ ಸಾಫ್ಟಾಗಿ ತೆಳ್ಳಗೆ ಮಾಡ್ಕೋಬೋದು ಒಬ್ಬಟ್ಟನ್ನ. ನೋಡಿ, ನಾನು ಹತ್ತರಿಂದ ಹದಿನೈದು ನಿಮಿಷ ಹಿಟ್ಟನ್ನು ಎಣ್ಣೆನ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ತುಂಬಾ ಸಾಫ್ಟಾಗಿ ಆಗಿದೆ. ನಮಗೆ ಮೇಲೆ ಎಲ್ಲ ಯಾವ ರೀತಿ ಸಾಫ್ಟಾಗಿರುತ್ತೋ ಒಳಗಡೆ ಭಾಗನೂ ಅಷ್ಟೇ ಸಾಫ್ಟಾಗಿ ಆಗಬೇಕು ಅಂತಲೇ ನಾವು ಹಿಟ್ಟನ್ನು ಚೆನ್ನಾಗಿ ನಾದೋದು. ಈಗ ಈ ಹಿಟ್ಟನ್ನು ನಾನು ನಲವತ್ತು ನಿಮಿಷಗಳ ಕಾಲ ಪಕ್ಕಕ್ಕೆ ಎತ್ತಿಡ್ತೀನಿ. ನಿಮಗೆ ಟೈಮ್ ಇದ್ದರೆ ಇನ್ನೂ ಹೆಚ್ಚಿನ ಕಾಲನೂ ಬಿಡ್ಬೋದು. ಆಗ ಹಿಟ್ಟೆಲ್ಲ ಚೆನ್ನಾಗಿ ಹುಬ್ಬುತ್ತೆ, ಒಂದು ಸ್ವಲ್ಪ ಸಾಫ್ಟ್ನೆಸ್ ಬರುತ್ತೆ. ಇಮಿಡಿಯೇಟಾಗಿ ಮಾಡೋಕ್ಕೆ ಹೋಗಬೇಡಿ ತಕ್ಷಣಕ್ಕೆ, ಸ್ವಲ್ಪ ಹೊತ್ತು ಎತ್ತಿಡ್ತೀನಿ. ಈಗ ಅಷ್ಟರಲ್ಲಿ ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಪಾತ್ರೆ ತುಂಬ ನೀರು ಹಾಕ್ಕೊಂಡಿದ್ದೀನಿ. ನಾನು ಇದೇ ನೀರಲ್ಲಿ obbattu ರಸಂ ಮಾಡೋದು, ಅದಕ್ಕೋಸ್ಕರ ಅಷ್ಟು ನೀರಿಟ್ಟಿದ್ದೀನಿ. ಇಲ್ಲಿ ಒಂದು ಪಾತ್ರೆಗೆ ನೋಡಿ, ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಆರಾಮಾಗಿ ಇಪ್ಪತ್ತು obbattu ಮಾಡ್ಕೋಬೋದು, ಒಂದೇ ಗ್ಲಾಸ್ ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ತೊಳೆದು ಈ ಕಡೆ ನೀರು ಕುದೀತಾ ಇದೆ. ಈಗ ನೀರಿಗೆ ತೊಳೆದಿರೋ ಅಂಥ ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ತೊಗರಿಬೇಳೆನ ಯಾವತ್ತೂ ನಾವು ಪಾತ್ರೆಯಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ಕುಕ್ಕರಲ್ಲಿಟ್ಟರೆ ನಮಗೆ ತುಂಬಾ ಸಾಫ್ಟ್ ಆಗಿಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ.
ಈ ರೀತಿ ಪಾತ್ರೆಯಲ್ಲಿ ಬೇಯಿಸೋದ್ರಿಂದ ನಾವು ನೋಡ್ಕೊಳ್ತಾ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನೋಡಿಕೊಂಡು ಮಾಡ್ಕೋಬೋದು. ನೋಡಿ, ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಬೇಳೆ ಬೇಯಿಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಬೆಂದಿದೆ. ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ನಾನು ಹೇಳ್ದಾಗೆ ಇದೇ ಬೇಳೆ ನೀರಲ್ಲಿ ರಸಂ ಮಾಡೋದು. ಈಗ ನೀರನ್ನು ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಪಾತ್ರೆ ಇಟ್ಟು ನೀರನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ರಸಂಗೆ ಅಂತ ಒಂದು ಸ್ವಲ್ಪ ಬೇಳೆನ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈಗ ಪಾತ್ರೆಯಲ್ಲಿರುವಂಥ ಬೇಳೆಲಿ ಒಂಚೂರು ನೀರಿನ ಅಂಶ ಇರಬಾರ್ದು. ನೀರೆಲ್ಲ ಫುಲ್ಲು ಕಂಪ್ಲೀಟಾಗಿ ಡ್ರೈ ಆದ ನಂತರ ನಾನು ಬೇಳೆ ಯಾವ ಗ್ಲಾಸಲ್ಲಿ ಹಾಕಿದ್ನೋ ಅದೇ ಗ್ಲಾಸಲ್ಲಿ ಒಂದೂವರೆ ಕಪ್ಪಷ್ಟು ಬೆಲ್ಲನ ಹಾಕೊಳ್ತಾ ಇದ್ದೀನಿ. ಯಾವಾಗಲೂ ಬೇಳೆನ ಯಾವ ಕಪ್ಪಲ್ಲಿ ತೊಗೊಂಡಿರ್ತೀವೋ ಆ ಕಪ್ನಲ್ಲೇ ಒಂದೂವರೆಯಷ್ಟು ಬೆಲ್ಲನ ಹಾಕ್ಕೊಳ್ಬೇಕಾಗುತ್ತೆ. ಆಗ ಸಿಹಿ ಪ್ರಮಾಣ ಕರೆಕ್ಟಾಗಿರುತ್ತೆ. ನಾನಿಲ್ಲಿ ಬೆಲ್ಲನ ಸ್ವಲ್ಪ ಚಚ್ಕೊಂಡು ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ಈಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಮೂರರಿಂದ ನಾಲ್ಕು ನಿಮಿಷ ಬೆಲ್ಲ ಹಾಕಿದ ನಂತರ ಬಿಟ್ಟರೆ ಅದು ಕರ್ಗೋಗುತ್ತೆ. ನೋಡಿ, ಬೇಳೆ ಜೊತೆ ಈ ರೀತಿ ಮೂರರಿಂದ ನಾಲ್ಕು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ತಿರುಗಿಸ್ಕೊಡಿ. ಈಗ ಆಗಿದೆ. ನಂತರ ಇದನ್ನು ಸ್ಟವ್ ಆಫ್ ಮಾಡಿ ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಈಗ ಗ್ರೈಂಡ್ ಮಾಡ್ಕೋಬೇಕು. ಏಲಕ್ಕಿ ಪುಡಿ ಇಲ್ಲ, ಅದಕ್ಕೆ ಒಂದು ಏಳರಿಂದ ಎಂಟು ಏಲಕ್ಕಿನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಒಳ್ಳೆ ಘಮ ಕೊಡುತ್ತೆ. ಬೇಳೆ ಹಾಗೂ ಬೆಲ್ಲನ ಸ್ಟವ್ ಆಫ್ ಮಾಡಿದ ನಂತರ ತಕ್ಷಣಕ್ಕೇ ನಾವು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋಬೇಕಾಗುತ್ತೆ. ಯಾಕೆ ಅಂದರೆ ತುಂಬ ಹೊತ್ತು ಹಾಗೆ ಇಟ್ಬಿಟ್ರೆ ನಮಗೆ ತುಂಬ ನೀರು ನೀರು ಅನಿಸ್ಬಿಡುತ್ತೆ, ರುಬ್ಬಬೇಕಾದ್ರೆ ನಮಗೆ ಹದ ಬರೋದಿಲ್ಲ. ನೋಡಿ, ನಾನು ಈ ರೀತಿ ಇಮಿಡಿಯೇಟಾಗೇ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಯಾವುದೇ ರೀತಿ ನೀರು ಹಾಕಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹೂರ್ಣ ರೆಡಿ ಇದೆ ಅಲ್ವಾ. ಇದಕ್ಕೆ ನಾನು ಎರಡು ಹಿಡಿ ಆಗೋವಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ನೀವು ರುಬ್ಬೋದಕ್ಕೂ ಹಾಕೋಬೋದು. ನಾನು ತೆಂಗಿನಕಾಯಿನ ಸಣ್ಣ ಸಣ್ಣದಾಗಿ ತುರ್ಕೊಂಡು ಹೂರ್ಣಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಇಷ್ಟೇ ಅಳತೆ ಅಂತಿಲ್ಲ, ನೀವೆಷ್ಟು ಬೇಕಾದರೂ ಹಾಕ್ಕೊಳ್ಬೋದು ಇಷ್ಟಪಡೋರು. ನೋಡಿ, ಈಗ ಹೂರ್ಣ ಹಿಟ್ಟು ಎರಡೂ ರೆಡಿ ಇದೆ. ಈ ಹಿಟ್ಟನ್ನು ನಾನು ನಲ್ವತ್ತು ನಿಮಿಷದಿಂದ ಐವತ್ತು ನಿಮಿಷದವರೆಗೂ ನೆನೆಯೋದಕ್ಕೆ ಬಿಟ್ಟಿದ್ದೆ. ನೋಡಿ, ತುಂಬಾ ಸಾಫ್ಟಾಗಿ ಚೆನ್ನಾಗಿ ರೆಡಿಯಾಗಿದೆ. ಈಗ ಇಲ್ಲಿ ಒಂದು ಪ್ಲೇಟ್ ಮೇಲೆ ಒಂದು ಕವರ್ ಹಾಕ್ಕೊಂಡು ಅದ್ರ ಮೇಲೆ ಎಣ್ಣೆ ಸವರಿ ಈ ರೀತಿ ಇಟ್ಕೊಂಡು ಹೂರ್ಣನ ಮಧ್ಯದಲ್ಲಿಟ್ಟು ಹಿಟ್ಟನ್ನು ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿರೋದ್ರಿಂದ ಕ್ಲೀನಾಗಿ ಫೋಲ್ಡ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರ್ತಿದೆ. ರೌಂಡ್ ಆದ ನಂತರ ಈಗ ಒಬ್ಬಟ್ಟನ್ನು ಹೇಗೆ ತಟ್ಟಬೇಕು ಅಂತ ತೋರಿಸ್ತಿದ್ದೀನಿ. ನಾನು ಎರಡು ಥರನೂ ತೋರಿಸ್ತೀನಿ. ಮೊದಲಿಗೆ.
ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆರಾಮಾಗಿ ತಟ್ಕೋಬೋದು. ಕೆಳಗಡೆ ನಾವು ಹಾಕಿರೋ ಪೇಪರ್ಗೆ ಅಥವಾ ಕವರ್ಗೂ ಎಣ್ಣೆ ಸವರಿರಬೇಕು, ಆವಾಗ ಯಾವುದೇ ರೀತಿ ಅಂಟ್ಕೊಳ್ಳೋದಿಲ್ಲ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಟ್ಕೊಂಡು ಬಿಡ್ಬೋದು. ನಾನು ಇನ್ನೊಂದು ಒಬ್ಬಟ್ಟನ್ನು ಎಷ್ಟು ಈಸಿಯಾಗಿ ತಟ್ಕೋಬೋದು ಅಂತ ತೋರಿಸ್ತಿದ್ದೀನಿ ನೋಡಿ. ತುಂಬ ಆರಾಮಾಗಿ ತಟ್ಕೋಬೋದು, ಸ್ವಲ್ಪ ಎಣ್ಣೆ ಸವರ್ಕೊಂಡಿರಬೇಕು ಅಷ್ಟೇ. ಈ ರೀತಿ ತಟ್ಟೋದಕ್ಕೆ ಕಷ್ಟ ಆಗುತ್ತೆ ಅನ್ನೋರು ನಾನು ತೋರಿಸ್ತಾ ಇರೋದು ಎರಡನೇ ವಿಧಾನ. ಈ ರೀತಿ ಹೂರ್ಣನೆಲ್ಲ ಇಟ್ಕೊಂಡು ಉಂಡೆ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಹಾಕಿರೋ ಅಂಥ ಪೇಪರ್ಗೆ ಎಣ್ಣೆನ ಎಲ್ಲ ಚೆನ್ನಾಗಿ ಸವರಿ ಮಾಡ್ಕೊಂಡಿರೋ ಅಂಥ ಉಂಡೆನ ಅದ್ರ ಮೇಲಿಟ್ಟು ಇದ್ರ ಮೇಲೆ ಒಂದು ಶೀಟ್ನ ಹಾಕ್ಕೊಳ್ತಾ ಇದ್ದೀನಿ. ಆ ಪೇಪರ್ಗೂ ಎಣ್ಣೆ ಸವರಿರಬೇಕು ನೋಡಿ. ಆರಾಮಾಗಿ ಈ ರೀತಿ ಎಳ್ಕೊಂಡ್ರೆ ಸಾಕು, ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಬೋದು. ಈ ರೀತಿ ಬರಬೇಕು ಅಂದರೆ ನಮಗೆ ಹಿಟ್ಟಿನ ಹದ ಕರೆಕ್ಟಾಗಿರಬೇಕು. ಆಗ ಮಾತ್ರ ಯಾವುದೇ ರೀತಿ ಕಿತ್ಕೊಳ್ದೆ ಅಂಟ್ಕೊಳ್ದೆ ನಮಗೆ ಚೆನ್ನಾಗಿ ಬರುತ್ತೆ ತೆಳ್ಳಗೆ. ನೋಡಿ, ಹೆಂಚು ಕಾದಿದೆ. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಒಬ್ಬಟ್ಟನ್ನ ಬೇಯಿಸ್ತೀನಿ. ಇದು ಒಂದು ಮೂವತ್ತು ಸೆಕೆಂಡ್ ಆದ ನಂತರ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವ್ದು ಇಷ್ಟಪಡ್ತೀರೋ ಅದನ್ನು ಕ್ಲೀನಾಗಿ ಒಂದು ಸಲ ಒಬ್ಬಟ್ಟಿನ ಮೇಲೆ ಹಾಕ್ಕೊಳ್ಳೋಣ. ನೋಡಿ, ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ತಿರುಗಿಸಿದ್ದೀನಿ. ಇಷ್ಟೇ ಬೇಯಿಸ್ಕೊಂಡ್ರೆ ಸಾಕು. ಯಾಕೆ ಅಂದರೆ ನಮಗೆ ಮೈದಾ ಹಿಟ್ಟು ತುಂಬ ತಿನ್ ಲೇಯರಾಗಿರುತ್ತೆ, ತುಂಬಾ ತೆಳುವಾಗಿ ತಟ್ಟಿದ್ದೀವಿ, ತುಂಬ ಬೇಯಿಸೋದೇನು ಬೇಕಾಗಿರಲ್ಲ. ಕೇವಲ ಒಂದು ನಿಮಿಷದಿಂದ ಎರಡು ನಿಮಿಷದಲ್ಲೇ ಈ ಒಬ್ಬಟ್ಟು ರೆಡಿ ಆಗಿಬಿಡುತ್ತೆ. ಹೆಂಚಿನ ಮೇಲೆ ತೆಗೆದು ಒಂದು ಅಗಲವಾದ ಪಾತ್ರೆ ಮೇಲೆ ಹಾಕ್ಕೊಳ್ಳಿ. ಬಿಸಿ ಒಬ್ಬಟ್ಟನ್ನು ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕಿದ್ರೆ ನಮಗೆ ಅಂಟ್ಕೊಬಿಡುತ್ತೆ. ನೋಡಿ, ಹೆಂಚಿನ ಮೇಲೆ ಇನ್ನೊಂದು ಒಬ್ಬಟ್ಟನ್ನು ಸಹ ಹಾಕಿದ್ದೀನಿ. ನಿಮಗೆ ಹೂರ್ಣ ಕಾಣಿಸೋ ಥರ ನೀವು ತೆಳ್ಳಗೆ ತಟ್ಕೊಂಡಿದ್ರು ಇದು ಹರಿಯೋದಿಲ್ಲ. ನೋಡಿ, ಇನ್ನೊಂದು ಕಡೆ ತಿರುಗಿಸಿದಾಗ ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ತೆಳ್ಳಗಿದೆ ಅಂದರೆ ಪರ್ಫೆಕ್ಟಾಗಿ ಬಂದಿದೆ. ನೋಡಿ, ಬೆಂದಿದೆ ಅಲ್ವಾ, ಯಾವುದೇ ರೀತಿ ನಿಮಗೆ ಹರಿಯೋದಿಲ್ಲ. ಇದನ್ನು ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ತೆಗೆದು ಪಕ್ಕಕ್ಕಿಟ್ಕೊಳ್ಳೋಣ. ಸಿಹಿ ಪ್ರಮಾಣ ಎಲ್ಲ ಪರ್ಫೆಕ್ಟಾಗಿ ಕರೆಕ್ಟಾಗಿತ್ತು, ತುಂಬಾ ಸಾಫ್ಟಾಗಿ ಬಂದಿತ್ತು obbattu. ನಮ್ಮನೇಲಂತೂ ತುಂಬಾ ಇಷ್ಟಪಟ್ಟು ತಿಂದರು. ನೋಡಿ, ಒಬ್ಬಟ್ಟಿನ ಮೇಲೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ತಿಂದು ನೋಡಿ, ಈ ರುಚಿನ ನೀವು ಎಂದಿಗೂ ಮರೆಯಲ್ಲ, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಒಬ್ಬಟ್ಟೆಲ್ಲ ಎಷ್ಟು ಸಾಫ್ಟಾಗಿ ಲೇಯರ್ ಥರ ಬಂದಿದೆ, ನಾನು ತೋರಿಸ್ತಿದ್ದೀನಿ. ಇದು ಒಂದಿನ ಪೂರ್ತಿ ಇಟ್ಟರೂ ನಿಮಗೆ ಯಾವುದೇ ಕಾರಣಕ್ಕೂ ಗಟ್ಟಿ ಆಗೋದಿಲ್ಲ. ನಾನು ನೆಕ್ಸ್ಟ್ ಡೇ ಹೇಗಿತ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ಕೊನೆಯಲ್ಲಿ ತೋರಿಸ್ತೀನಿ. ನೋಡಿ, ಎಷ್ಟು ತೆಳ್ಳಗಾಗಿದೆ.
ನೋಡಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ತೋರಿಸ್ತಿರೋದು. obbattu ಖಾಲಿ ಆಗೋವರೆಗೂ ನಿಮಗೆ ಗಟ್ಟಿ ಆಗೋದಿಲ್ಲ. ನಮ್ಮ ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.